ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವಾಗ ಸಂಜೆ ವ್ಲಾಗ್ ಅನ್ನ ಶುರು ಮಾಡಿದೀನಿ. ಬೆಳಿಗ್ಗೆನೆ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿದ್ದೆ, ಹಂಗೆ ಇವಾಗ ಸಂಜೆ ರೀಚ್ ಆಗಿ ಸ್ವಲ್ಪ ಕೆಲಸಗಳಿತ್ತು. ಸೊ ಹಾಗೇನೆ ವ್ಲಾಗ್ ಕೂಡ ಶುರು ಮಾಡೋಣ ಅಂತ ಅನ್ಕೊಂಡೆ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಇವಾಗ ಸಂಜೆ ನಾಲ್ಕು ಗಂಟೆ ಆಗ್ತಾ ಬಂತು. ಹಾಗೆ ಸ್ವಲ್ಪ ತೋಟದ ಕಡೆ ಹೋಗ್ಬೇಕು. ಹಾಗೆ ನಾಳೆಯಿಂದ ಸೆಕೆಂಡ್ ರೌಂಡ್ ಫರ್ಟಿಲೈಸೇಷನ್ ಶುರು ಮಾಡ್ಬೇಕು. ಅಂದ್ರೆ ಹಳೆ ತೋಟಗಳಿಗೆ ಪೊಟ್ಯಾಶ್ ಹಾಗೇನೆ ಯೂರಿಯಾವನ್ನ ಕೊಟ್ಟು ಆಲ್ಮೋಸ್ಟ್ ಇವಾಗ ಒಂದ್ ತಿಂಗಳಾಯ್ತು. ಆಲ್ಮೋಸ್ಟ್ ಅಲ್ಲ, ತರ್ಟಿ ಡೇಸ್ ಕಂಪ್ಲೀಟ್ ಆಯ್ತು ನಿನ್ನೆಗೆನೆ. ಪೊಟ್ಯಾಶ್ ಹಾಗೆ ಯೂರಿಯಾವನ್ನ ಇವಾಗ ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಿ ಇಟ್ಟಿದ್ದೀನಿ. ನಾಳೆ ಟೈಮ್ ಸಿಕ್ಕಿದಾಗ ಅದನ್ನ ಆ ಕೆಲಸವನ್ನ ಮಾಡ್ಬೇಕು. ಹಾಗೇನೆ ನಾಳೆನೂ ಸ್ವಲ್ಪ ಬೇರೆ ಕೆಲಸಗಳೆಲ್ಲ ಇದೆ, ಅದ್ರ ಜೊತೆ ಫರ್ಟಿಲೈಸೇಷನ್ ಕೂಡ ಮಾಡ್ಕೊಳ್ಳೇಬೇಕು. ಏನಕ್ಕೆ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಫರ್ಟಿಲೈಸೇಷನ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಹಾಗೇನೆ ಇವಾಗ ಮಳೆ ಕಡಿಮೆ ಆಗಿದೆ ಅಲ್ವಾ, ಇನ್ನು ಇರಿಗೇಷನ್ ಶುರು ಮಾಡ್ಬೇಕು. ಬಟ್ ಇವತ್ತ್ಯಾಕೋ ಮೋಡ ಹಾಕಿದ ವಾತಾವರಣ ಇದೆ, ತಿರ್ಗಾ ಸೈಕ್ಲೋನ್ ಏನೋ ಬರುತ್ತೆ, ಏನೇನೋ ಹೇಳ್ತಾ ಇದ್ದಾರೆ ನ್ಯೂಸ್ ಅಲ್ಲಿ. ಆದ್ರೆ ಇನ್ನೂ ಮಳೆ ಬರಬಾರ್ದು, ಏನಕ್ಕೆ ಅಂದ್ರೆ ಕೃಷಿಗೆ ತುಂಬಾನೇ ಹಾನಿ ಆಗುತ್ತೆ, ಅದಕ್ಕೋಸ್ಕರ. ಸೊ ಹಾಗೇನೆ ಡ್ರಿಪ್ ವೈರ್ ಗಳನ್ನೆಲ್ಲ ಸೆಟ್ ಮಾಡೋ ಕೆಲಸ ಇದೆ, ಸೊ ಅದರಲ್ಲಿ ಕಂಟಿನ್ಯೂ ಆಗ್ತೀನಿ. ಹಾಗೇನೆ ಇವಾಗಷ್ಟೇ ಫರ್ಟಿಲೈಸೇಷನ್ಗೆ ಬೇಕಾಗಿರೋ ತಯಾರಿಯನ್ನ ಮಾಡ್ಕೊಂಡೆ, ಅದನ್ನ ನಾಳೆ ಕಂಟಿನ್ಯೂ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಫರ್ಟಿಲೈಸೇಷನ್ಗೆ ಇವಾಗ ಸಂಜೆ ಶುರು ಮಾಡಿದ್ರೆ, ಒಂದು ಸಲ ಶುರು ಮಾಡಿದ್ರೆ ಮಿನಿಮಮ್ ಎರಡು ಗಂಟೆ ಬೇಕಾಗುತ್ತೆ. ಹಂಗೆ ಇವಾಗ ಸ್ವಲ್ಪ ಬೇಗ ಕತ್ಲಾಗುತ್ತಲ್ವಾ, ಅದಕ್ಕೋಸ್ಕರ ನಾಳೆ ಮಾಡೋಣ ಅಂತ ಅನ್ಕೊಂಡೆ. ಸೊ ಬನ್ನಿ ಬ್ಲಾಗ್ ಅನ್ನ ಕಂಟಿನ್ಯೂ ಮಾಡೋಣ. ಫರ್ಟಿಲೈಸೇಷನ್ ಮಾಡೋದಕ್ಕೆ ಬೇಕಾಗಿರೋ ತಯಾರಿಯನ್ನೆಲ್ಲ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಾಲ್ಕು ಬ್ಯಾರೆಲ್ ಅಲ್ಲಿ ಪೊಟ್ಯಾಶ್ ಹಾಗೆ ಯೂರಿಯಾವನ್ನ ಡೈಲ್ಯೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದ್ ಬಾರಿ ಇದರ ಮೇಲ್ಗಡೆ ಕಲರ್ ಅನ್ನ ತೆಗೆದ್ಬಿಟ್ಟು ನಾಳೆ ಇದನ್ನ ಶುರು ಮಾಡ್ಬೇಕು. ಬೆಳಿಗ್ಗೆ ಅಥವಾ ಮಧ್ಯಾಹ್ನ ನಂತರ ಗೊತ್ತಿಲ್ಲ, ಟೈಮ್ ಸಿಕ್ಕಿದಾಗ ಆ ಕೆಲಸವನ್ನ ಕಂಟಿನ್ಯೂ ಮಾಡ್ಬೇಕು. ಇವಾಗ ತೋಟದ ಕಡೆ ಹೊರಟಿದ್ದೀನಿ. ಆ ಇರಿಗೇಷನ್ ನ ಪೈಪ್ಗಳನ್ನೆಲ್ಲ ಬಿಡಿಸೋ ಕೆಲಸ ಆಗಿದೆ. ಹಾಗೆ ಅದನ್ನ ಮರದ ಬುಡಕ್ಕೆ ಸೆಟ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದ್ರಲ್ಲೆಲ್ಲ ಕಂಟಿನ್ಯೂ ಆಗ್ತೀನಿ. ಬನ್ನಿ ಹಾಗಿದ್ರೆ ತೋಟದ ಕಡೆ ಹೋಗೋಣ. ಕಳೆದ ತಿಂಗಳಷ್ಟೇ ವೀಡ್ ಕಟರಲ್ಲಿ ಹುಲ್ಲು ತೆಗ್ದಿರೋದು, ಇವಾಗ ತಿರ್ಗಾ ಹುಲ್ಲು ಹೆಂಗ್ ಬಂದಿದೆ ನೋಡಿ. ಈ ತರ ಆದ್ರೆ ಅಡಿಕೆ ಹಾಕೋದಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ಹಂಗೇನೆ ಕೈಯಲ್ಲಿ ಮೈಕ್ರೋ ಟ್ಯೂಬ್ ಹಾಗೇನೆ ಒಂದು ಚಾಕುವನ್ನು ಇಟ್ಕೊಂಡು ಹೋಗಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಕಳೆದ ವರ್ಷನೇ ಹೇಳಿದ್ದೆ ಅಲ್ವಾ, ನಮ್ಮ ಇರಿಗೇಷನ್ ಪೈಪ್ಗಳೆಲ್ಲ ಡ್ರಿಪ್ಪರ್ಗಳೆಲ್ಲ ಬ್ಲಾಕ್ ಆಗ್ತಾ ಇದೆ ಅಂತ, ಅದಕ್ಕೋಸ್ಕರ ಮೈಕ್ರೋ ಟ್ಯೂಬ್ ಗಳನ್ನ ಹಾಕಿದ್ವಿ. ಹಾಗೇನೆ ಮಳೆಗಾಲ ಶುರುವಿನಲ್ಲಿ ಪೈಪ್ಗಳನ್ನೆಲ್ಲ ವೈಂಡ್ ಮಾಡ್ತೀವಿ, ಅಂದ್ರೆ ಒಂದು ಬಂಡಲ್ ಮಾಡಿ ಒಂದು ಮರಕ್ಕೆ ಕಟ್ಬಿಡ್ತೀವಿ ಈ ತರ. ಸೊ ಆ ಟೈಮಲ್ಲಿ ಕೆಲವೊಂದು ಮೈಕ್ರೋ ಟ್ಯೂಬ್ಗಳೆಲ್ಲ ಬಿದ್ದೋಗುತ್ತೆ. ಅದಕ್ಕೋಸ್ಕರ ಇವಾಗ ಒಂದು ಕೈಯಲ್ಲಿ ಇಟ್ಕೊಂಡಿರೋದು, ಎಲ್ಲಾದ್ರೂ ಮಿಸ್ ಆಗಿರೋ ಅಥವಾ ಬಿದ್ದೋಗಿರೋದು ಏನಾದ್ರೂ ಇದ್ರೆ ಅಲ್ಲಿಗೆ ಮೈಕ್ರೋ ಟ್ಯೂಬ್ ಅನ್ನ ಫಿಕ್ಸ್ ಮಾಡೋದಿಕ್ಕಾಗುತ್ತೆ. ಅವಾಗ
ಡ್ರಿಪ್ ವೈರ್ಗಳನ್ನು ಜೋಡಿಸೋ ಕೆಲಸ ಒಂದಿನದಲ್ಲಂತೂ ಮುಗಿಯಲ್ಲ. ಈ ಥರ ಡ್ರಿಪ್ ವೈರ್ಗಳನ್ನು ಬಿಡಿಸ್ಕೊಂಡು ಹೋಗಾಗಿದೆ, ಬಟ್ ಅದನ್ನು ನೀಟಾಗಿ ಮೈಕ್ರೋ ಟ್ಯೂಬ್ಗಳನ್ನು ಮರಕ್ಕೆ ಸೆಟ್ ಮಾಡೋ ಕೆಲಸ ಇದೆ ನೋಡಿ. ಈ ಥರ ಮೈಕ್ರೋ ಟ್ಯೂಬ್ ಇರುತ್ತಲ್ವ, ಸೊ ಅದು ಯದ್ವಾ ತದ್ವಾ ಹೋಗಿರುತ್ತೆ ಬಳ್ಳಿಯನ್ನು ಬಿಡಿಸಿದಾಗ, I mean ವೈರನ್ನು ಬಿಡಿಸಿದಾಗ. ಅದಕ್ಕೋಸ್ಕರ ಅದನ್ನು ನೀಟಾಗಿ ಬುಡಕ್ಕಿಡೋ ಥರ ಸೆಟ್ ಮಾಡ್ಕೊಂಡು ಹೋಗಬೇಕು. ಸೊ ಆ ಕೆಲಸ ಬಾಕಿ ಇದೆ ಇನ್ನು. ಕೆಲಸ ಅಂತೂ ಕಂಪ್ಲೀಟ್ ಆಗಿಲ್ಲ. ಸಂಜೆ ಆರೂವರೆ ಆಗ್ತಾ ಬಂತು ಇವಾಗ, ಇನ್ನೇನು ಕತ್ಲಾಗುತ್ತೆ. ಸೊ ಹಾಗೆ ಈ ವ್ಲಾಗನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ, ನಾಳೆ ಸಿಗೋಣ.
Welcome back ಸ್ನೇಹಿತರೆ. ವ್ಲಾಗ್ ಅನ್ನ ಇವಾಗ ಬೆಳಿಗ್ಗೆ ಶುರು ಮಾಡ್ತಾ ಇದ್ದೀನಿ. ಎಂಟು ಮುಕ್ಕಾಲಾಗ್ತಾ ಬಂತು. ಹಾಗೇನೆ ವರ್ಕರ್ಸ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಇವತ್ತು ಸಂಡೇ ಬೇರೆ. ಸೊ ಹಂಗೆ ಕೆಲವೊಂದು ಕೆಲಸಗಳಿದೆ, ನನ್ಗೂ ಅಷ್ಟೊಂದು ಫಂಕ್ಷನ್ ಅಟೆಂಡ್ ಮಾಡೋದಿದೆ ಇವತ್ತು. ಅದಕ್ಕೋಸ್ಕರ ಇವಾಗ ಬೆಳಿಗ್ಗೆ ಸ್ವಲ್ಪ ಅಡುಗೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿದೆ, ಸ್ವಲ್ಪ ಮಾರ್ಕೆಟ್ಗೆ ಕೊಡ್ಬೇಕು ನಾಳೆ, ಅದಕ್ಕೋಸ್ಕರ. ಹಾಗೇನೆ ಲಾಸ್ಟ್ ವ್ಲಾಗ್ ಅಲ್ಲಿ ಮೆನ್ಷನ್ ಮಾಡಿದ್ದೆ ಪಿ ವಿ ಸಿ ಪೈಪ್ಗಳಲ್ಲಿ ಕಾಳು ಮೆಣಸಿನ ಬಳ್ಳಿಗಳನ್ನ ನಾಟಿ ಮಾಡುವ ಐಡಿಯಾಸ್ ಬಗ್ಗೆ. ಸೊ ಹಂಗೆ ಕೆಲವರು ಕಮೆಂಟ್ ಕೂಡ ಮಾಡಿದ್ರಿ ನೀವು ಪಿ ವಿ ಸಿ ಪೈಪ್ ಅಲ್ಲಿ ಗ್ರಿಪ್ ಇರಲ್ಲ ಬಳ್ಳಿಗೆ ಅಂತ. ಸೊ ನಮ್ದು ಪ್ಲಾನ್ಸ್ ಇತ್ತು ಗ್ರೀನ್ ಮ್ಯಾಟ್ ಅಥವಾ ಶೇಡ್ ನೆಟ್ ಬರುತ್ತಲ್ವಾ, ಸೊ ಅದನ್ನ ಹಾಕೋದು ಅಂತ. ಸೊ ಇಲ್ಲಿ ಒಂದು ಎರಡು ಕಂಬಗಳಿಗೆ ಆ ತರ ಹಾಕಿ ಆಗಿದೆ ಇವಾಗ. ಸೊ ಈ ತರ ಮಾಡಿದ್ರೆ ಸಕ್ಸಸ್ ಆಗ್ಬೋದು ಅಂತ ಅನ್ಕೊಂಡಿದೀನಿ. ಅದಕ್ಕೋಸ್ಕರ ನಿಮ್ಗೂ ಒಂದು ಐಡಿಯಾವನ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ ಇಲ್ಲಿ ಪಿ ವಿ ಸಿ ಪೈಪ್ ಅನ್ನ ಇನ್ಸ್ಟಾಲ್ ಮಾಡಿ ಡಬಲ್ ಗ್ರಾಫ್ಟಿಂಗ್ ಪೆಪ್ಪರ್ ಪ್ಲಾಂಟ್ಸ್ ಅನ್ನ ನಾಟಿ ಮಾಡಿದೀನಿ ಆಲ್ರೆಡಿ. ಇದು ಒಂದೂವರೆ ಫೀಟ್ ಮಣ್ಣಿನ ಒಳಗಡೆ ನಿಲ್ಸಿದೀವಿ. ಸೊ ಹಂಗೆ ಇವಾಗ ಅರೌಂಡ್ ಒಂದು ಹತ್ತುವರೆ ಫೀಟ್ ಅಷ್ಟು ಇಲ್ಲಿ ಮೇಲ್ಗಡೆ ನಿಂತ್ಕೊಂಡಿದೆ. ವಿಷಯ ಏನಂದ್ರೆ ಈ ತರ ಬಿಟ್ರೆ ಗ್ರಿಪ್ ಸಿಗಲ್ಲ ಅಲ್ವಾ ಬಳ್ಳಿಗಳಿಗೆ, ಅದಕ್ಕೋಸ್ಕರ ಈ ತರ ಶೇಡ್ ನೆಟ್ ಅನ್ನ ಕಟ್ಟೋ ಪ್ಲಾನ್ಸ್ ಇದೆ. ಅದಕ್ಕೋಸ್ಕರ ಒಂದು ಎರಡು ಕಂಬಕ್ಕೆ ಸ್ಯಾಂಪಲ್ಗೆ ಅಂತ ಮಾಡಿರೋದು. ಇದು ಇವಾಗ ಡಬಲ್ ಗ್ರಾಫ್ಟಿಂಗ್ ನಾಟಿ ಮಾಡಿರೋ ಪ್ಲಾಂಟ್ಸ್ ನೋಡಿ. ಈ ತರ ಪ್ಲಾಂಟ್ ಈ ತರ ಶೇಡ್ ನೆಟ್ ಅನ್ನ ಕಟ್ತಾ ಹೋಗಿರೋದು. ಹಾಗೇನೆ ಮೇಲ್ಗಡೆ ಒಂದು ಸರಳನ್ನ ಕೊಟ್ಟ ಕೊಟ್ಟಿದ್ದೀನಿ, ಕಂಬಿಯನ್ನ, ಕಬ್ಬಿಣದ ಕಂಬಿ ಇದು. ಏನಕ್ಕೆ ಅಂತ ಹೇಳಿದ್ರೆ ಬಳ್ಳಿಗಳು ಉದ್ದ ಬಂದಾಗ ಸ್ವಲ್ಪ ಗ್ರಿಪ್ ಆಗುತ್ತೆ ಅಂತ. ಹಾಗೇನೆ ಇಲ್ಲಿ ಇನ್ನೊಂದು ಶೇಡ್ ನೆಟ್ಗೆ ಹಾಕಿದ್ದೀನಿ ನೋಡಿ. ಸೊ ಈ ತರ ಮಾಡಿದ್ರೆ ಅರೌಂಡ್ ಒಂದು ಎರಡರಿಂದ ಮೂರು ವರ್ಷ ಅಂತೂ ಶೇಡ್ ನೆಟ್ ಬಾಳಿಕೆ ಬರ್ಬೋದು ಅಂತ ಅನ್ಕೊಂಡಿದೀನಿ. ಬಟ್ ನಾನಿಲ್ಲಿ ಆಲ್ರೆಡಿ ಯೂಸ್ ಮಾಡಿರೋ ಶೇಡ್ ನೆಟ್ ಅನ್ನ ಹಾಕಿರೋದು, ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದು ಎರಡು ವರ್ಷ ಬಂದ್ರು ಸಾಕಾಗುತ್ತೆ. ಆಮೇಲೆ ಬಳ್ಳಿಗಳು ಕವರ್ ಆಗುತ್ತಲ್ವಾ, ಸೊ ಆಮೇಲೆ ಶೇಡ್ ನೆಟ್ ಹಾಳಾಗೋದ್ರು ಪರವಾಗಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಪೈಪ್ಗೆ ಅವಾಗ ಬಿಸಿಲು ಬೀಳಲ್ಲ, ಹಾಗೇನೆ ಮೇಲ್ಗಡೆ ತನಕ ಬಳ್ಳಿ ರೀಚ್ ಆಗ ಆಗಿರುತ್ತೆ. ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ನಾಲ್ಕು ಕಂಬಗಳನ್ನ ಮಾತ್ರ ಇನ್ಸ್ಟಾಲ್ ಮಾಡಾಗಿರೋದು. ಬೇರೆ ಕಂಬಗಳನ್ನ ಇನ್ಸ್ಟಾಲ್ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ. ಪೈಪ್ಗಳನ್ನ ಆಲ್ರೆಡಿ ತಂದಿದ್ದೀನಿ ನಾನು. ಇನ್ನೇ ಸ್ವಲ್ಪ ಇವಾಗ ಬೇರೆ ಎಲ್ಲ ಕೆಲಸಗಳಿದೆ, ಇನ್ನು ಮನೆ ಅಂಗಳ ಎಲ್ಲ ಸ್ವಲ್ಪ ಕ್ಲೀನ್ ಆಗ್ಬೇಕು. ಸೊ ಆ ಕೆಲಸ ಎಲ್ಲ ಇದೆ. ವರ್ಕರ್ಸ್ ಬಂದಾಗ ಆ ಕೆಲಸದಲ್ಲಿ ತೊಡಗಿಸ್ಕೊಂತಾರೆ. ಇವಾಗ ಈ ಕಂಬವನ್ನೆಲ್ಲ ಹಾಕೋ ಕೆಲಸ ಸ್ವಲ್ಪ ಡಿಲೇ ಆಗ್ಬೋದು ಅಂತ ಅನ್ಕೊಂಡಿದೀನಿ. ಬಟ್ ಅಟ್ಲೀಸ್ಟ್ ಒಂದು ಆಫ್ಟರ್ನೂನ್ ಆದ್ರೂ ಮಾಡಿದ್ರೆ ಒಂದು ಐದಾರು ಕಂಬವನ್ನ ಪರ್ ಡೇ ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ. ಮನೆ ಪಕ್ಕ ಹಾಕೋಣ ಅಂತ ಸ್ವಲ್ಪ ಯಾವ ತರ ಕಾಣಿಸುತ್ತೆ ಅಂತ ಚೆನ್ನಾಗಿ ಕಾಣಿಸ್ಬೋದು ಅಂತ ಅನ್ಕೊಂಡಿದೀನಿ. ಅದಕ್ಕೋಸ್ಕರ
ಸಂಜೆ ಇವಾಗ ತೋಟದ ಕಡೆ ಹೊರಟಿದ್ದೀನಿ. ಸ್ವಲ್ಪ ಹೊತ್ತಿನ ಮುಂಚೆ ಇವಾಗ ನೋಡಿ ಫರ್ಟಿಲೈಸರ್ ಆರ್ಡರ್ ಮಾಡಿದ್ವಿ. ಸೊ ಅದು ಇವಾಗ ರೀಚ್ ಆಗಿದೆ. ಈ ಬಾರಿ ವೈಟ್ ಪೊಟ್ಯಾಶ್ ಸಿಕ್ತು, ಅದಕ್ಕೋಸ್ಕರ ವೈಟ್ ಪೊಟ್ಯಾಶನ್ನೇ ತಗೊಂಡ್ವಿ. ಏನಕ್ಕೆ ಅಂತ ಹೇಳಿದ್ರೆ ಡೈಲ್ಯೂಟ್ ಮಾಡಿ ಕೊಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೆಯೇ ಯೂರಿಯಾ ಕೂಡ ಬಂದಿದೆ ನೋಡಿ, ಹತ್ತು ಬ್ಯಾಗ್ ಯೂರಿಯಾ ಹಾಗೆಯೇ ಇಪ್ಪತ್ತು ಬ್ಯಾಗ್ ಪೊಟ್ಯಾಷನ್ ಆರ್ಡರ್ ಮಾಡಿರೋದು. ಈ ಒಂದು ಬ್ಯಾಗ್ ವೈಟ್ ಪೊಟ್ಯಾಷ್ನ ಬೆಲೆ ಸಾವಿರದ ಐನೂರು ಇದೆ. ಇದು ಐವತ್ತು ಕೆ ಜಿಯ ಬ್ಯಾಗ್ ಆಗಿರುತ್ತೆ. ಸೊ ಈ ತಿಂಗಳಿಗೆ ತಗೊಂಬಂದಿರೋ ಒಂದು ಒಂದೂವರೆ ಬ್ಯಾಗ್ ಇದೆ ಮೊದಲು ತಂದಿರೋದೇ. ಸೊ ಅದಾದಮೇಲೆ ವೈಟ್ ಪೊಟ್ಯಾಷನ್ನು ಶುರು ಮಾಡ್ತೀನಿ. ಸೊ ಹಂಗೆ ಬನ್ನಿ, ಹಾಗಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಮೇ ಬಿ ಇದ್ರ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತೀನಿ ಹೆಚ್ಚಿನವಾಗಿ. ಇದು ಸೆಕೆಂಡ್ ರೌಂಡ್ ಇವಾಗ ಫರ್ಟಿಲೈಸೇಷನ್ ಮಾಡ್ತಾ ಇರೋದು. ಸೊ ಬನ್ನಿ ಹಾಗಿದ್ರೆ ನಾನು ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ. ಹಾಗೆಯೇ ಇಲ್ಲಿ ಗುಡ್ಡದ ತೋಟಗಳಿಗೆ ಸ್ವಲ್ಪ ಸೆಕೆಂಡ್ ರೌಂಡ್ ಇವಾಗ ಸ್ಪ್ರಿಂಕ್ಲರ್ ಇರಿಗೇಷನನ್ನು ಶುರು ಮಾಡಿದ್ದೀವಿ. ಡ್ರಿಪ್ ಇರಿಗೇಷನ್ ಪೈಪ್ಗಳು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಇನ್ನು ಒನ್ ವೀಕ್ ಮಳೆ ಬಂತು, ಸ್ವಲ್ಪ ಟೈಮ್ ಸಿಕ್ತು ಅಂತ. ಬಟ್ ಎಲ್ಲ ಕೆಲಸಗಳ ನಡುವಲ್ಲಿ ಸಾಕ್ತಾ ಇಲ್ಲ ಕೆಲಸಗಳು, ಅದಕ್ಕೋಸ್ಕರ ಇನ್ನೊಂದು ಬಾರಿ ಸ್ಪ್ರಿಂಕ್ಲರ್ ಹಾಕೋ ಥರ ಆಗೋಯ್ತು. ಇಲ್ಲಾಂದರೆ ಡ್ರಿಪ್ ಇರಿಗೇಷನ್ ಇವಾಗ ಸೆಟ್ ಮಾಡಿ ಆಗಬೇಕಿತ್ತು.
ಸ್ನೇಹಿತರೆ, ಇವಾಗಷ್ಟೇ ಹೇಳಿದೆ ಅಲ್ವಾ ವೈಟ್ ಪೊಟ್ಯಾಷನ್ನ ತರಿಸಿದೀವಿ ಅಂತ. ಇದು ಮೊದಲ ಬಾರಿಗೆ ನಾವು ಯೂಸ್ ಮಾಡ್ತಾ ಇದ್ದು. ಕಳೆದ ವರ್ಷ ಎಲ್ಲ ವಾಟರ್ ಸೊಲ್ಯುಬಲ್ ಪೊಟ್ಯಾಷನ್ನೇ ಯೂಸ್ ಮಾಡ್ತಾ ಇದ್ವಿ. ಇದು ಇವಾಗ ವೈಟ್ ಪೊಟ್ಯಾಶ್ ಸ್ಟಾಕ್ ಇತ್ತು, ಅದಕ್ಕೋಸ್ಕರ ಯೂಸ್ ಮಾಡ್ತಾ ಇದೀವಿ. ಇದು ನೋಡಿ ನೋಡಿ ವೈಟ್ ಪೊಟ್ಯಾಶ್ ಅಂದ್ರೆ ಈ ತರ ಬರುತ್ತೆ, ನೋಡೋದಕ್ಕೆ ಯೂರಿಯಾ ತರಾನೇ ಇರುತ್ತೆ ಇದು ಆಲ್ಮೋಸ್ಟ್. ಅದಕ್ಕಿಂತನೂ ಸ್ವಲ್ಪ ಪೌಡರ್ ಆಗಿ ಇರುತ್ತೆ ನೋಡಿ. ಇಲ್ಲಿ ಯೂರಿಯಾ ತೋರಿಸ್ತಾ ಇದ್ದೀನಿ, ಇಲ್ಲಿ ಯೂರಿಯಾ ಗ್ರ್ಯಾನ್ಯೂಲ್ ತರ ಇದೆ ಅಲ್ವಾ. ಸೊ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಪೌಡರ್ ಆಗಿದೆ ನೋಡಿ ಇದು ವೈಟ್ ಪೊಟ್ಯಾಶು. ಹಾಗೇನೆ ಇದು ಸಾದಾ ಪೊಟ್ಯಾಶ್, ಅಂದ್ರೆ ನಾವು ನಾರ್ಮಲ್ ಆಗಿ ಯೂಸ್ ಮಾಡ್ತೀವಲ್ವಾ, ಇದರಲ್ಲಿ ಕಲರ್ ಇರುತ್ತೆ. ಅದನ್ನ ಡೈಲ್ಯೂಟ್ ಮಾಡಿದಾಗ ಯಾವ ತರ ಆಗುತ್ತೆ ಅಂತ ತೋರಿಸ್ತೀನಿ. ಇದನ್ನ ಬ್ಯಾರಲ್ ಅಲ್ಲಿ ಡೈಲ್ಯೂಟ್ ಮಾಡಿದಾಗ ಈ ತರ ಒಂದು ಲೇಯರ್ ಫಾರ್ಮೇಶನ್ ಆಗುತ್ತೆ ನೋಡಿ. ಸೊ ಇದು ಪೈಪ್ ಒಳಗಡೆ ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ ನೀವು ಡ್ರಿಪ್ ಇರಿಗೇಷನ್ ಅಲ್ಲಿ ಕೊಡ್ತಾ ಇದ್ರೆ. ಅದಕ್ಕೋಸ್ಕರ ವೈಟ್ ಪೊಟ್ಯಾಷನ್ ಯೂಸ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ನಾನಿವಾಗ ಪಂಪ್ ನ ಮೂಲಕ ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ಮೇಲ್ಗಡೆ ಈ ತರ ಕಲೆಕ್ಟ್ ಆಗೋ ಒಂದು ಲೇಯರ್ ಫಾರ್ಮೇಶನ್ ಆಗುತ್ತಲ್ವಾ, ಸೊ ಅದನ್ನ ಜರಡಿ ಮೂಲಕ ತೆಗೆದ್ಬಿಟ್ಟು ಆಮೇಲೆ ಯೂಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಮೊನ್ನೆ ತನಕ ವೈಟ್ ಪೊಟ್ಯಾಶ್ ಸಿಗ್ತಾ ಇರ್ಲಿಲ್ಲ ಮಾರ್ಕೆಟ್ ಅಲ್ಲಿ. ಸೊ ಹಂಗೆ ಇವಾಗ ಸಿಕ್ತು, ಅದಕ್ಕೋಸ್ಕರ ತಂದಿದ್ದೀನಿ. ಇನ್ನು ಒಂದು ಬ್ಯಾಗ್ ಈ ತರ ಕಲರ್ ಇರೋ ಪೊಟ್ಯಾಶ್ ಇದೆ, ಅದು ಮುಗಿದ್ಮೇಲೆ ನಾನು ವೈಟ್ ಪೊಟ್ಯಾಶ್ ಅನ್ನ ಯೂಸ್ ಮಾಡೋದಕ್ಕೆ ಶುರು ಮಾಡ್ತೀನಿ. ರೇಟ್ ಏನು ಜಾಸ್ತಿ ಡಿಫ್ರೆನ್ಸ್ ಇರಲ್ಲ, ಬ್ಯಾಗ್ಗೆ ನೂರು ರೂಪಾಯಿ ಜಾಸ್ತಿ ಇರುತ್ತೆ ವೈಟ್ ಪೊಟ್ಯಾಶ್ಗೆ. ಹಾಗೇನೆ ನೀವು ಹೋಲ್ಸೇಲ್ ಡೀಲರ್ಸ್ ಹತ್ರ ತಗೊಂಡ್ರೆ ಬೆಟರ್ ಪ್ರೈಸ್ಗೆ ಕೊಡ್ತಾರೆ. ಇದು ವೈಟ್ ಪೊಟ್ಯಾಶ್ ಸಾವಿರದ ಐನೂರಕ್ಕೆ ಪರ್ಚೇಸ್ ಮಾಡಿರೋದು. ಇದು ನಾವು ಲೋಕಲ್ ಶಾಪಲ್ಲಿ ಸಾವಿರದ ಐನೂರಕ್ಕೆ ಕಲರ್ ಇರೋ ಪೊಟ್ಯಾಷನ್ ಕೂಡ ಪರ್ಚೇಸ್ ಮಾಡಿದ್ವಿ. ಹಂಗೆ ಸಾವಿರದ ಆರ್ನೂರು ತನಕ ಇರುತ್ತೆ ವೈಟ್ ಪೊಟ್ಯಾಶ್ಗೆ ಲೋಕಲ್ ಸ್ಟೋರ್ಗಳಲ್ಲೆಲ್ಲ ಪರ್ಚೇಸ್ ಮಾಡ್ತಾ ಇದ್ರೆ. ಆಮೇಲೆ ಕಂಟೆಂಟ್ ಸೇಮ್ ಇರುತ್ತೆ ಇದರಲ್ಲಿ. ಪೊಟ್ಯಾಶ್ನ ಕಂಟೆಂಟ್ ಇದರಲ್ಲಿ ಎಷ್ಟಿರುತ್ತೋ ಅದರಲ್ಲೂ ಅಷ್ಟೇ ಇರುತ್ತೆ, ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಇರುತ್ತೆ ಇದರಲ್ಲಿ ಪೊಟ್ಯಾಶ್ನ ಕಂಟೆಂಟ್ಸು.
ಅದಕ್ಕೋಸ್ಕರ ಇವಾಗ ಇವಾಗ ತಂದಿರೋ ಪೊಟ್ಯಾಷನ್ನ ಮುಗಿಸಿದ ಮೇಲೆ ವಾಟರ್ ಸೊಲ್ಯುಬಲ್. ಹಾಗೇನೆ ಈ ಕಲರ್ ಇರೋ ಪೊಟ್ಯಾಶ್ ಇರುತ್ತಲ್ವಾ, ಇದು ಆ, ನೀರಲ್ಲಿ ಕರಗಿಸಿದಾಗ ಅಷ್ಟೊಂದು ಕಂಪ್ಲೀಟ್ ಆಗಿ ಡೈಲ್ಯೂಟ್ ಆಗಲ್ಲ, ಅರೌಂಡ್ ಒಂದು. ಆಮೇಲೆ ವೈಟ್ ಪೊಟ್ಯಾಶ್ ನ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಇದನ್ನ ನೀರಲ್ಲಿ ಡೈಲ್ಯೂಟ್ ಮಾಡಿದಾಗ ಏನು ಪರ್ಸೆಂಟೇಜ್ ಉಳಿಯಲ್ಲ, ಕರಗದೆ ಉಳಿಯೋದೇ ಇಲ್ಲ. Hundred percent soluble, water soluble. ಅದು ನೀರಲ್ಲಿ ಸಂಪೂರ್ಣವಾಗಿ ಕರಗುತ್ತೆ. ನಾವು ಈ ತರ ಕಲರ್ ಇರೋ ಪೊಟ್ಯಾಶ್ ಆದ್ರೆ ನೀವು ಬ್ಯಾರಲ್ ಅಲ್ಲಿ ಕರಗಿಸಿದ ಮೇಲೆ ಬಾಟಮ್ ಅಲ್ಲಿ ಸ್ವಲ್ಪ ಕರ ಕಾಳುಗಳು ಅಥವಾ ಹರಳುಗಳ ತರ ಸ್ವಲ್ಪ ಉಳಿಯುತ್ತೆ ಅದು. ಅದಕ್ಕೋಸ್ಕರ ಅಷ್ಟೇ, ಬೇರೇನು ಡಿಸ್ಅಡ್ವಾಂಟೇಜ್ ಇಲ್ಲ ಇದ್ರಲ್ಲೂ ಅಷ್ಟೇ.
ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.